ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. Meghanarao, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ತಮಗೂ ಕೂಡ ಸ್ವಾಗತ.
ಈ ಹಿಂದೆ ಹಲವು ವೀರ ವನಿತೆಯರ ಪರಿಚಯವನ್ನ ಮಾಡಿಕೊಂಡಿದ್ವಿ. ಇಂದು ಯಾವ ರಾಣಿ, ಎಲ್ಲಿಯ ರಾಣಿ, ಆ ರಾಣಿಯ ವಿಶೇಷತೆಯನ್ನ ನಮ್ಮ ಕೇಳುಗರೊಂದಿಗೆ ಪರಿಚಯ ಮಾಡಿಕೊಡಬಹುದಾ?
ಖಂಡಿತ ಮಾಡೋಣ. ಹೌದು, ಭಾರತ ತನ್ನ ಸಾವಿರಾರು ವರ್ಷದ ಇತಿಹಾಸದಲ್ಲಿ ಹಲವು ವೀರವನಿತೆಯರ ಸಾಹಸ ಜೀವನವನ್ನು ಕಂಡಿದೆ. ಆದರೆ ಇಂದು ಪರಿಚಯಿಸುವ ವೀರವನಿತೆ ಕೇವಲ ತನ್ನ ರೂಪ ಲಾವಣ್ಯದ ಮೂಲಕವೇ ಗಮನ ಸೆಳೆದವಳು. ಅವಳ ರೂಪ ಲಾವಣ್ಯವೇ ಅವಳ ಬದುಕನ್ನು ಅತಿ ಶೀಘ್ರದಲ್ಲಿ ಕಿತ್ತುಕೊಂಡಿತು. ಇದು ದುರಂತ ಇತಿಹಾಸದ ಒಂದು ಪುಟ. ಅಂತಹ ಇಂದಿಗೂ ಪ್ರಸ್ತುತೆಯನ್ನು ಕಾಣುತ್ತಿರುವ ರಾಣಿ ಪದ್ಮಿನಿ ಅಥವಾ ಪದ್ಮಾವತಿಯ ಪರಿಚಯವನ್ನು ಮಾಡಿಕೊಳ್ಳೋಣ.
ಅಂದರೆ ಇಂದಿನ ರಾಜಸ್ಥಾನದ ಮನೆ ಮನೆಯಲ್ಲಿ, ಮನ ಮನದಲ್ಲಿ ಶಾಶ್ವತವಾಗಿ ನೆಲೆಸಿರುವ ಲಾವಣ್ಯವತಿ ಪದ್ಮಾವತಿಯ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀರಿ.
ಹೌದು, ಅದೇ ರಾಣಿ ಪದ್ಮಾವತಿ, ರಾಣಿ ಪದ್ಮಿನಿ, ಲಾವಣ್ಯವತಿ, ಸೌಂದರ್ಯವತಿ, ಅನಂತ ಸುಂದರಿ ಎಂದು ತನ್ನ ಹೆಸರನ್ನು ಶಾಶ್ವತವಾಗಿರಿಸಿಕೊಂಡಿರುವ ಇಂದಿನ ರಾಜಸ್ಥಾನದ ಪ್ರಾಚೀನ ಮೇವಾಡದ ರಾಜಧಾನಿ ಚಿತ್ತೂರ್ಗಢದ ರಾಣಿ ಇವಳು.
ಇವಳು 13-14ನೇ ಶತಮಾನದವಳು ಎಂದು ತಿಳಿದುಬಂದಿದೆ. ಇವಳ ಪರಿಚಯವನ್ನು ಮುಂದೆ ಮಾಡಿಕೊಳ್ಳೋಣ.
ರಾಣಿ ಪದ್ಮಿನಿಯವರ ಬಾಲ್ಯ ಹೇಗಿತ್ತು, ಅವರು ಎಲ್ಲಿಯವರು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬಹುದಾ?
ನಿಮಗೆ ಆಶ್ಚರ್ಯ ಆಗುತ್ತೆ, ಅವಳು ವಿವಾಹ ಆಗಿದ್ದು ರಾಜಸ್ಥಾನಕ್ಕೆ, ಆದರೆ ಅವಳ ಜನ್ಮಸ್ಥಾನ ಇಂದಿನ ಶ್ರೀಲಂಕಾ ದೇಶ. ರಾಣಿ ಪದ್ಮಿನಿಯ ಮದುವೆಯಾಗಿದ್ದು ರಾಜಸ್ಥಾನದಲ್ಲಾದರೆ ಅವಳ ಜನನ ಸ್ಥಾನ ಶ್ರೀಲಂಕಾ ದೇಶ. ಅಂದರೆ ಎತ್ತಣಿಂದ ಎತ್ತಣ ಅಂತ ಅಂದು ಸಿಂಹಳ ಪ್ರದೇಶ ಅಂತೂ ಹೇಳ್ತಾಯಿದ್ರು. ರಾಣಿ ಪದ್ಮಿನಿಯ ತಂದೆಯ ಹೆಸರು ಗಂಧರ್ವಸೇನ, ಅವಳ ತಾಯಿ ಚಂಪಾವತಿ. Rani padmini ಎಂಬುವಳು ನೈಜವೋ ಅಲ್ಲವೋ ಎಂದು ಕೆಲವರು ಶಂಕೆ ವ್ಯಕ್ತಪಡಿಸುತ್ತಿದ್ದರು. ಇದು ಕೇವಲ ದಂತಕತೆ ಎಂದು ವಾದ ಕೂಡ ಮಂಡಿಸಿದ್ದರು. ಆದರೆ ಇತಿಹಾಸವನ್ನು ಪರಿಶೀಲಿಸಿದಾಗ ರಾಣಿ ಪದ್ಮಿನಿಯ ಬಗ್ಗೆ ಕೆಲವು ವಿದೇಶಿ ಇತಿಹಾಸಕಾರರು ಬರೆದಿರುವುದರಿಂದ ಇದು ನೈಜ ಘಟನೆ ಎಂದು ಅನಂತರ ನಂಬಲಾಗಿದೆ. ವಿದೇಶಿ ವಿದ್ವಾಂಸರುಗಳಾದ ಅಮೀರ್ ಖುಸ್ರು, ಬರ್ನಿ, ಅಬುಲ್ ಫಜಲ್, ಕರ್ನಲ್ ಮುಂತಾದವರು ರಾಣಿ ಪದ್ಮಿನಿಯ ಬಗ್ಗೆ ಬರೆದಿದ್ದಾರೆ. ಅಲ್ಲದೆ ಅಂದಿನಿಂದ ಇಂದಿನವರೆಗೂ ನಮ್ಮ ಜನತೆಗೆ ವಿದೇಶಿ ವ್ಯಾಮೋಹ ಇರುವುದು ಎಲ್ಲರಿಗೂ ತಿಳಿದಿರುವಂತಹುದೇ. ಹಾಗಾಗಿ ನಾನೂ ಕೂಡ ವಿದೇಶಿಯರ ಹೆಸರನ್ನು ಮಾತ್ರ ನೆನಪಿಸಿಕೊಂಡಿದ್ದೇನೆ. ಅಲ್ಲದೆ ಪದ್ಮಿನಿ ಸಿಂಹಳ ದೇಶದವಳು, ಅವಳು ರಾಜಸ್ಥಾನಕ್ಕೆ ಹೇಗೆ ಬಂದಳು ಎಂಬ ಪ್ರಶ್ನೆ ಎಲ್ಲರಲ್ಲೂ ಇರುತ್ತದೆ.
ನಿಜಕ್ಕೂ ನನಗೂ ಕೂಡ ಇವಳ ಜನನ ಪ್ರದೇಶ ಹಾಗೂ ಇವಳು ರಾಣಿಯಾದ ಪ್ರದೇಶದ ನಡುವೆ ಇರುವ ದೂರದ ಬಗ್ಗೆ ಪ್ರಶ್ನೆ ಖಂಡಿತ ಇತ್ತು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಬಹುದಾ?
ಖಂಡಿತ ನೀಡೋಣ. ಈಗಾಗಲೇ ಹೇಳಿದ ಹಾಗೆ ಇವಳು ಸಿಂಹಳ ದೇಶದವಳು. ಇವಳ ಬಳಿ ಹೀರಾಮನ್ ಎಂಬ ಮಾತನಾಡುವ ಗಿಳಿ ಅಥವಾ ಗಿಣಿ ಇತ್ತು. ಇದು ರಾಣಿಯೊಂದಿಗೆ ಸದಾ ಇರುತ್ತಿತ್ತು. ಇವಳು ಬಾಲ್ಯದಿಂದಲೂ ಸುಂದರಿ, ಜಾಣೆ, ಧೈರ್ಯವಂತೆ. ಇವಳ ಸೌಂದರ್ಯ ರಾಜಸ್ಥಾನದ ಯುವರಾಜ ರತನ್ ಸಿಂಹನಿಗೆ ತಿಳಿದು ಬಂದಿತು. ಇವಳನ್ನು ವಿವಾಹವಾಗಲು ಅಲ್ಲಿಂದ ಸಿಂಹಳ ಪ್ರದೇಶಕ್ಕೆ ಅಂದು ಬಂದಿದ್ದನು ಎಂದು ಇತಿಹಾಸ ಹೇಳುತ್ತದೆ. ಅನಂತರ ಇವಳನ್ನು ವಿವಾಹವಾಗಿ ಚಿತ್ತೂರುಗಡಕ್ಕೆ ಯಶಸ್ವಿಯಾಗಿ ಕರೆದುಕೊಂಡು ಹೋದನು ಎಂದು ಇತಿಹಾಸ ಹೇಳುತ್ತದೆ.
ಹಾಗಾದರೆ Rani padmini ಎದುರಿಸಿದ ಸವಾಲುಗಳು ಏನೇನು?
Rani padmini ಸುಂದರಿಯಾಗಿದ್ದುದೇ ಶಾಪವಾಗಿ ಪರಿಣಮಿಸಿತು. ಭಾರತದ ಸುಭಾಷಿತದಲ್ಲಿ ಒಂದು ಶ್ಲೋಕದಲ್ಲಿ ಒಂದು ಸಾಲು ಹೀಗಿದೆ, ಭಾರ್ಯ ರೂಪವತಿ ಶತ್ರುಹು ಎಂದು. ಅಂದರೆ ರೂಪಸಿಯಾದ ಹೆಂಡತಿಯೇ ಶತ್ರು ಎಂದು ಅರ್ಥ. ಇವಳ ರೂಪವಂತಿಕೆಯೇ ಇವಳನ್ನು ಕಿರುವಯಸ್ಸಿನಲ್ಲಿಯೇ ಜೀವವನ್ನು ತೆಗೆದುಕೊಳ್ಳುವಂತಾಯಿತು. ಇದಕ್ಕೆ ಕಾರಣ ಅಲ್ಲಾವುದ್ದೀನ್ ಖಿಲ್ಜಿಯ ಅತಿಹಾಸೆ, ದುರಾಸೆ.
ಇವನು ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡುವ ಆಸೆಯನ್ನು ಇಟ್ಟುಕೊಂಡಿದ್ದನು. ಅಂತೆಯೇ ಭಾರತದ ಹಲವು ಭಾಗಗಳನ್ನು ವಶಪಡಿಸಿಕೊಂಡು ಬರುತ್ತಿದ್ದನು. ಅದೇ ರೀತಿ ಮೇವಾಡಕ್ಕೂ ದಾಳಿಯಿಟ್ಟನು. ಆದರೆ ಅಲ್ಲಾವುದ್ದೀನ್ ಖಿಲ್ಜಿಗೆ ರಜಪೂತ ಅರಸರು ಹಲವು ಬಾರಿ ವೀರಾವೇಶದಿಂದ ಹೋರಾಡುತ್ತಿದ್ದರು. ಇಡೀ ಭಾರತವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಹೊರಟ ಖಿಲ್ಜಿಗೆ ರಾಜಸ್ಥಾನದಲ್ಲಿ ಅಡ್ಡಿ ಉಂಟಾಗುತ್ತಿತ್ತು. ಇದೇ ಸಂದರ್ಭದಲ್ಲಿ ಇವನಿಗೆ ರಾಣಿ ಪದ್ಮಿನಿಯ ಸೌಂದರ್ಯವನ್ನು ಅವನ ಸಹಚರರು ವರ್ಣಿಸಿದರು. ಈ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಮೇವಾಡವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು, ರಾಣಿ ಪದ್ಮಿನಿಯನ್ನು ತನ್ನವಳನ್ನಾಗಿಸಿ ಮಾಡಿಕೊಳ್ಳಬೇಕು ಎಂಬ ಆಸೆ ಅವನಲ್ಲಿ ಉಂಟಾಯಿತು.
ಹಾಗಾದರೆ ರಾಣಿ ಪದ್ಮಿನಿಗೂ ಕೂಡ ಈ ಅಂಶಗಳು ತಿಳಿದಿತ್ತು ಅಲ್ವಾ?
ಹೌದು, ರಾಣಿ ಪದ್ಮಿನಿಗೆ ಅಲ್ಲಾವುದ್ದೀನ್ ಖಿಲ್ಜಿಯ ದುರಾಸೆಯ ಅಂಶ ತಿಳಿದು ಬಂದಿತು. ಆ ಸಂದರ್ಭದಲ್ಲಿ ತನ್ನಿಂದ ಮೇವಾಡ ಪ್ರಾಂತ ತೊಂದರೆಗೆ ಒಳಗಾಗಿದೆ ಎಂದು ಪದೇ ಪದೇ ನೊಂದುಕೊಳ್ಳುತ್ತಿದ್ದಳೂ ಕೂಡ. ಮೇವಾಡದ ಯೋಧರು ಧೈರ್ಯ ಸಾಹಸದಿಂದಲೇ ಶತ್ರುವನ್ನು ಎದುರಿಸುತ್ತಾ ಬಂದರು. ಇದೇ ಸಂದರ್ಭದಲ್ಲಿ ಖಿಲ್ಜಿಗೆ ರಜಪೂತರನ್ನು ಯುದ್ಧದ ಮೂಲಕ ಗೆಲುವು ಸಾಧಿಸುವುದು ಕಷ್ಟ ಎಂದು ಅರಿತನು. ಅದಕ್ಕಾಗಿ ಒಂದು ಕುತಂತ್ರವನ್ನು ಹೂಡುವ ಮೂಲಕ ರಜಪೂತರನ್ನು ಸ್ನೇಹ ಗಳಿಸಲು ಬಂದಿದ್ದೇನೆ ಎಂದು ಸುಳ್ಳು ಹೇಳಿ ಮುಂದುವರಿದನು.
ರಜಪೂತರು ಇವನ ಮಾತಿಗೆ ಒಪ್ಕೊಂಡ್ರಾ? ಇವರು ಅವನ ಜೊತೆಗೆ ಸ್ನೇಹ ಹಸ್ತ ಚಾಚಿದ್ರಾ? ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬಹುದಾ?
ಈ ಸಂದರ್ಭದಲ್ಲಿ ಖಿಲ್ಜಿಯ ಮನದಲ್ಲಿ ಇದ್ದುದು ಹೇಗಾದರೂ ಮಾಡಿ ರಾಣಿ ಪದ್ಮಿನಿಯನ್ನು ತನ್ನ ವಶ ಮಾಡಿಕೊಳ್ಳಬೇಕು ಎಂಬುದು. ಹಾಗಾಗಿ ರಜಪೂತ ರಾಜರುಗಳೊಂದಿಗೆ ಸ್ನೇಹವನ್ನು ಬಯಸುವ ನಾಟಕವಾಡಿದನು. ಅಂತೆಯೇ ಅವನು ನನಗೆ ರಾಣಿ ಪದ್ಮಿನಿಯನ್ನು ಕರೆದುಕೊಂಡು ಹೋಗುವ ಆಶೆಯಿಲ್ಲ, ಬದಲಿಗೆ ಅವಳನ್ನು ನಾನು ನೋಡಿ ಅವಳ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳಬೇಕು ಎಂದು ಸಂದೇಶ ಕಳುಹಿಸುತ್ತಾನೆ. ನಿಮಗೆ ಅವಳನ್ನು ನೇರವಾಗಿ ತೋರಿಸಲು ಆಗದಿದ್ದರೆ ಅವಳ ಪ್ರತಿಬಿಂಬವನ್ನು ಕನ್ನಡಿಯ ಮೂಲಕ ತೋರಿಸಿದರೂ ಸಾಕು ಎಂದು ಹೇಳುತ್ತಾನೆ. ಅಲ್ಲದೆ ನಾನು ಯುದ್ಧಕ್ಕೆ ಬರುವುದಿಲ್ಲ, ನಾನು ಕೇವಲ ನಾಲ್ಕಾರು ಅಂಗರಕ್ಷಕರೊಂದಿಗೆ ನಿಮ್ಮ ಅರಮನೆಗೆ ಬರುತ್ತೇನೆ ಎಂದು ಹೇಳುತ್ತಾನೆ. ಈ ಮಾತಿಗೆ ಪದ್ಮಿನಿಯ ಗಂಡ ರತನ್ ಸಿಂಹ ನಂಬುತ್ತಾನೆ ಹಾಗೂ ಅಲ್ಲಾವುದ್ದೀನ್ ಖಿಲ್ಜಿ ಅಲ್ಲಿಗೆ ಬರುತ್ತಾನೆ.
ಆ ನಂತರ ಏನಾಯಿತು? ರಾಣಿ ಪದ್ಮಿನಿಯನ್ನ ಅವನು ನೋಡಿದ್ನಾ? ನನಗೆ ನಿಜಕ್ಕೂ ಕುತೂಹಲ ಹೆಚ್ಚಾಗ್ತಿದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಮ್ಮ ದೇಶದ ಇತಿಹಾಸವನ್ನು ನಾವು ಕಂಡಂತೆ ಇಲ್ಲಿಯೂ ಕೂಡ ದುರದೃಷ್ಟದಿಂದ ರತನ್ ಸಿಂಹ ಖಿಲ್ಜಿಯ ಮಾತನ್ನು ನಂಬುತ್ತಾನೆ. ಅಂದಿನ ದಿನದಲ್ಲಿ ಮಹಿಳೆಯರನ್ನು ಇತರ ಪುರುಷರು ನೇರವಾಗಿ ನೋಡುವ ಪದ್ಧತಿ ಇರಲಿಲ್ಲ. ಕಾರಣ, ವಿದೇಶಿಯರು ಮಹಿಳೆಯರಿಗೆ ನೀಡಬೇಕಾಗಿದ್ದ ಗೌರವ ನೀಡುತ್ತಿರಲಿಲ್ಲ. ಹಾಗಾಗಿ ರಾಣಿ ಪದ್ಮಿನಿಯನ್ನು ನೇರವಾಗಿ ನೋಡಲು ಒಪ್ಪದಿದ್ದರಿಂದ ಇವಳನ್ನು ಕನಿಷ್ಠ ಕನ್ನಡಿಯಲ್ಲಿ ನೋಡಿಕೊಂಡು ಹೋಗಲಿ ಎಂದು ನಿಲುಗನ್ನಡಿಯನ್ನು ತನ್ನ ಬಿಡದಿಯಲ್ಲಿಯೇ ವ್ಯವಸ್ಥೆ ಮಾಡಿದ್ದನು. ಈ ನಿಲುಗನ್ನಡಿಯ ಮೂಲಕ ರಾಣಿ ಪದ್ಮಿನಿಯನ್ನು ನೋಡುವ ವ್ಯವಸ್ಥೆಯಾಯಿತು. ಅಲ್ಲಾವುದ್ದೀನ್ ಖಿಲ್ಜಿಯನ್ನು ರತನ್ ಸಿಂಹನೇ ಕರೆದುಕೊಂಡು ಬರುತ್ತಾನೆ ಕೂಡ.
ಹಾಗಾದರೆ ರಾಣಿ ಪದ್ಮಿನಿಯನ್ನ ಖಿಲ್ಜಿ ಕನ್ನಡಿಯ ಮೂಲಕ ನೋಡಲು ಅವಕಾಶ ಆಯಿತು ಅಂತಾಯ್ತು.
ಹೌದು, ಕನ್ನಡಿಯ ಮೂಲಕ ರಾಣಿ ಪದ್ಮಿನಿಯನ್ನು ಕಂಡ ಅಲ್ಲಾವುದ್ದೀನ್ ಖಿಲ್ಜಿ ಅವಕಾಶವೇನೋ ದೊರಕಿತು. ಅಂತೆಯೇ ಅವಳ ಪ್ರತಿಬಿಂಬವನ್ನು ಸಾಕಷ್ಟು ಬಾರಿ ನೋಡುತ್ತಾ ಸಂತೋಷಪಟ್ಟನು. ಅವಳ ರೂಪ ಲಾವಣ್ಯಕ್ಕೆ ಮನಸೋತನು. ಅವನಲ್ಲಿ ಹುದುಗಿದ್ದ ಬಯಕೆ ಮತ್ತಷ್ಟು ಹೆಚ್ಚಾಗಿ ಮನಸ್ಸಿನಲ್ಲಿಯೇ ಮಂಡಿಗೆಯನ್ನು ಸವಿಯುತ್ತಿದ್ದನು. ಹೇಗಾದರೂ ಮಾಡಿ ರಾಣಿ ಪದ್ಮಿನಿಯನ್ನು ಪಡೆಯುವ ಸಂಚು ಹೂಡುತ್ತಲೇ ಇದ್ದನು.
ಅಂತಿಮವಾಗಿ ರಾಣಿ ಪದ್ಮಿನಿಯನ್ನ ಪಡೆಯಲು ಯಶಸ್ವಿಯಾಗ್ತಾನ ಅಲ್ಲಾಹುದ್ದೀನ್ ಖಿಲ್ಜಿ?
ಇದೇ ಸಮಯವನ್ನು ಕಾಯುತ್ತಿದ್ದ ಖಿಲ್ಜಿಯ ಸೈನಿಕರಿಗೆ ರತನ್ ಸಿಂಹನನ್ನು ಬಂಧಿಸಲು ಅಲ್ಲಾವುದ್ದೀನ್ ಖಿಲ್ಜಿ ಸೂಚಿಸುತ್ತಾನೆ. ಅವನ ಸೈನಿಕರು ರತನ್ ಸಿಂಹನ ಕೈಕಾಲುಗಳನ್ನು ಕಟ್ಟಿ ಕೈದಿಯಂತೆ ನಡೆಸಿಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ರತನ್ ಸಿಂಹ ಯಾವುದೇ ಪ್ರತೀಕಾರ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಆಗ ಖಿಲ್ಜಿ ರಾಣಿ ಪದ್ಮಿನಿಗೆ ಸಂದೇಶ ಕಳುಹಿಸುತ್ತಾನೆ. ನೀನು ನಿನ್ನ ಗಂಡನನ್ನು ಉಳಿಸಿಕೊಳ್ಳಬೇಕು ಎಂದು ಎನಿಸಿದರೆ ನನ್ನ ಬಳಿ ಬರಬೇಕು ಎಂದು, ಇಲ್ಲವಾದರೆ ನಿನ್ನ ಗಂಡನನ್ನು ಕೊಲ್ಲುತ್ತೇವೆ ಎಂಬ ಬೆದರಿಕೆಯನ್ನು ನೀಡುತ್ತಾರೆ.
ಹಾಗಾದರೆ ಈ ಸಮಸ್ಯೆಯನ್ನ ಪದ್ಮಾವತಿ ಹೇಗೆ ಎದುರಿಸ್ತಾಳೆ?
ರತನ್ ಸಿಂಹನ ಬಂಧನದ ಸುದ್ದಿ ರಜಪೂತ ಸೈನ್ಯಕ್ಕೆ ತಲುಪುತ್ತದೆ. ಈ ಸಂದರ್ಭದಲ್ಲಿ ರಜಪೂತ ಸೈನಿಕರು ಹಾಗೂ ಪದ್ಮಿನಿ ಹೇಗಾದರೂ ಮಾಡಿ ರತನ್ ಸಿಂಹನನ್ನು ಬಿಡಿಸಿ ತರಲು ಯೋಜನೆ ರೂಪಿಸುತ್ತಾರೆ. ಅದರಂತೆ Rani padmini ತನ್ನ ಗಂಡನನ್ನು ಕೊನೆಯ ಬಾರಿ ನೋಡಲು ಅವಕಾಶ ಕಲ್ಪಿಸಬೇಕೆಂದು ಕೋರುತ್ತಾಳೆ. ಅವಕಾಶ ಕಲ್ಪಿಸಲು ಸಿದ್ಧರಾಗುತ್ತಾರೆ ಕೂಡ. ಇದರಿಂದ ಮೊಘಲರ ದೊರೆ ಸೇರಿದಂತೆ ಸೈನಿಕರು ಹೆಂಡವನ್ನು ಕುಡಿದು ಸಂಭ್ರಮ ಆಚರಿಸುತ್ತಾರೆ. ರಾಣಿ ಪದ್ಮಿನಿಯೊಂದಿಗೆ ಬಂದಿದ್ದ ರತನ್ ಸಿಂಹನ ಅನುಯಾಯಿ ಗೋರಸಿಂಹನು ಮದವೇರಿದ್ದ ಸೈನಿಕರೊಂದಿಗೆ ಹೋರಾಟ ನಡೆಸುತ್ತಾ ರತನ್ ಸಿಂಹನನ್ನು ಬಿಡುಗಡೆಗೊಳಿಸುತ್ತಾನೆ. ಆದರೆ ತಾನು ತನ್ನ ಜೀವವನ್ನು ಕಳೆದುಕೊಳ್ಳುತ್ತಾನೆ.
ಹಾಗಾದರೆ ಈ ಘಟನೆಯಿಂದ ಮತ್ತೊಂದು ತಿರುವೇ ಪಡೀತು ಅಂತ ಆಯಿತು. ಹಾಗಾದರೆ ಈ ತಿರುವು ಯಾರಿಗೆ ಅನುಕೂಲ ಆಯಿತು, ಯಾರಿಗೆ ತೊಂದರೆ ಆಯಿತು, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಈ ಘಟನೆಯಿಂದ ಅಲ್ಲಾವುದ್ದೀನನು ರತನ್ ಸಿಂಹನ ಮೇಲೆ ಕೋಪಗೊಂಡನು ಹಾಗೂ ರತನ್ ಸಿಂಹ ಮೋಸ ಮಾಡಿದನು ಎಂದು ದುಃಖಿಸಿದನು. ಆಗ ತನ್ನ ಸೈನಿಕರಿಗೆ ರತನ್ ಸಿಂಹ ಹಾಗೂ ಪದ್ಮಿನಿ ಇವರನ್ನು ಬಂಧಿಸಿ ಕರೆತರಲು ಆಜ್ಞೆ ಮಾಡಿದನು.
ಈ ಸಂದರ್ಭದಲ್ಲಿ ರಜಪೂತರ ಹಾಗೂ ಮೊಘಲರ ನಡುವೆ ವೀರಾವೇಶದ ಯುದ್ಧವೇ ನಡೆಯಿತು. ಅಂತಿಮವಾಗಿ ಮೊಘಲರ ಕೈ ಹೆಚ್ಚಾಗುತ್ತದೆ. ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ರಜಪೂತ ನಾಯಕರು ಸೋಲನ್ನು ಒಪ್ಪಿಕೊಳ್ಳುವ ಬದಲು ವೀರಗತಿಯ ಚಿಂತನೆ ಮಾಡುತ್ತಾರೆ. ಅದರಂತೆ ಏಕಲಿಂಗ ಶಿವನಿಗೆ ಜಯವಾಗಲಿ ಎಂಬ ಘೋಷಣೆಯನ್ನು ಕೂಗುತ್ತಾ ತಮ್ಮ ಕತ್ತುಗಳನ್ನು ತಾವೇ ಕತ್ತರಿಸಿಕೊಳ್ಳುತ್ತಾ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದರು ಎಂಬ ಧನ್ಯತಾಭಾವವನ್ನು ಪಡೆದು ಅವರು ತಮ್ಮ ಅಂತಿಮ ಕ್ಷಣವನ್ನು ಕಾಣುತ್ತಾರೆ. ಇತ್ತ ಅರಮನೆಯಲ್ಲಿ ಈ ಸುದ್ದಿಯನ್ನು ಕೇಳಿದ ಪದ್ಮಿನಿ ಮೊದಲಾದ ವೀರವನಿತೆಯರು ಅಲ್ಲಾವುದ್ದೀನನ ಅರಮನೆಗೆ ಸೇರಿ ಚಿತ್ರಹಿಂಸೆ ಅನುಭವಿಸುವ ಬದಲು ಪ್ರಾಣತ್ಯಾಗವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂತೆಯೇ Rani padmini ಮೊದಲಾಗಿ ಎಲ್ಲರೂ ಅಗ್ನಿಗೆ ಆಹುತಿಯಾಗುತ್ತಾರೆ.
ಹಾಗಾದರೆ ಈ ಘಟನೆಯ ನಂತರ ಅಲ್ಲಾಹುದ್ದೀನ್ ಏನ್ ಮಾಡ್ದ?
ಅಲ್ಲಾವುದ್ದೀನನು ರಜಪೂತ ನಾಯಕರು ಪ್ರಾಣತ್ಯಾಗ ಮಾಡಿದ ಸುದ್ದಿ ಕೇಳಿ ಅರಮನೆಗೆ ಹೋಗಿ ಪದ್ಮಿನಿಯನ್ನು ತನ್ನವಳನ್ನಾಗಿಸಬೇಕೆಂದು ಚಿತ್ತೂರಿಗೆ ಬರುತ್ತಾನೆ. ಆದರೆ ಅವನು ಇಲ್ಲಿಗೆ ಬರುವ ಮೊದಲೇ ಪದ್ಮಿನಿಯ ದೇಹ ಅಗ್ನಿಗೆ ಆಹುತಿಯಾಗಿ ಭಸ್ಮವಾಗಿರುತ್ತದೆ. ಈ ಸುದ್ದಿಯನ್ನು ಕೇಳಿದ ಅಲ್ಲಾವುದ್ದೀನನು ದುಃಖತಪ್ತನಾಗುತ್ತಾನೆ. ಕಡೆಗೂ ನನಗೆ ಪದ್ಮಿನಿ ದೊರೆಯಲಿಲ್ಲ ಎಂದು ಪರಿತಪಿಸುತ್ತಾನೆ. ಅಂತಿಮವಾಗಿ ಬೇರೆ ದಾರಿ ಕಾಣದೆ ದೆಹಲಿಗೆ ಪ್ರಯಾಣ ಬೆಳೆಸುತ್ತಾನೆ.
ನೀವು ಹೇಳಿದ ಹಾಗೆ ಸೌಂದರ್ಯನೇ ಮುಳ್ಳಾಯ್ತು ಅಂತ ಕಾಣುತ್ತೆ ಪದ್ಮಿನಿಗೆ, ಅಲ್ವಾ? ಅಂದಿನ ದಿನದಲ್ಲಿ ಇಂತಹ ರೂಪವತಿ ರಾಣಿ ಪದ್ಮಿನಿಯನ್ನ ವಿದ್ವಾಂಸರು ಬಣ್ಣಿಸಿರಬಹುದು. ಹಾಗಿದ್ದಾಗ ಯಾವ ರೀತಿ ಬಣ್ಣಿಸಿದ್ದಾರೆ, ಇದ್ರ ಬಗ್ಗೆ ಏನಾರ ಮಾಹಿತಿ ಇದೆಯಾ?
ರಾಣಿ ಪದ್ಮಿನಿಯ ಸೌಂದರ್ಯವನ್ನು ಮನಗಂಡ ವಿದ್ವಾಂಸರು ಇವಳನ್ನು ವಿಶ್ವದ ಅಂದಿನ ಸುಂದರಿಗಳಾದ ಟ್ರಾಯ್ ದೇಶದ ಹೆಲೆನ್, ಈಜಿಪ್ಟಿನ ಕ್ಲಿಯೋಪಾತ್ರ, ಫ್ರಾನ್ಸ್ ದೇಶದ ಆಂಟೋನಿಯೋಗೆ ಹೋಲಿಸಿದ್ದಾರೆ. ರಾಣಿ ಪದ್ಮಿನಿಯ ಕುರಿತು ರಾಜಸ್ಥಾನದಲ್ಲಿ ಹಾಡುಗಳನ್ನು ಬರೆದಿದ್ದಾರೆ, ಲಾವಣಿಗಳನ್ನು ರಚಿಸಿದ್ದಾರೆ. Rani padmini ಇಂದು ಜೀವಂತವಿಲ್ಲದಿದ್ದರೂ ಅವಳ ನೆನಪು ಇಂದಿಗೂ ಶಾಶ್ವತವಾಗಿದೆ. ಹಾಗಾಗಿ Rani padmini ಅಂದಿನಿಂದ ಇಂದಿನವರೆಗೂ ಪ್ರಸ್ತುತಳೂ ಕೂಡ.
ಅಂದರೆ ನಮ್ಮ ದೇಶದಲ್ಲಿ ವಿದೇಶಿಯರ ಕೈಯಲ್ಲಿ ಇಂತಹ ಹಲವು ವನಿತೆಯರು ನೋವನ್ನು ಅನುಭವಿಸಿರಬಹುದಲ್ವಾ?
ಖಂಡಿತ ಹೌದು. ಒಂದು ಪ್ರದೇಶದ ದೊರೆಯ ಪತ್ನಿಯ ಪಾಡೇ ಹೀಗಾಯಿತು ಎಂದ ಮೇಲೆ ಸಾಮಾನ್ಯ ವನಿತೆಯರ ಪಾಡು ಏನು ಎಂಬುದನ್ನು ಒಮ್ಮೆ ನೆನಪು ಮಾಡಿಕೊಳ್ಳಬೇಕಾಗುತ್ತದೆ. ಶತಮಾನಗಳಿಂದ ಅತಿ ಉನ್ನತ ಸಂಸ್ಕೃತಿಯನ್ನು ಹೊಂದಿದ್ದ ಭಾರತಕ್ಕೆ ವ್ಯಾಪಾರದ ಮೂಲಕ ಆಗಮಿಸಿದ ವಿದೇಶಿಯರು ನಮ್ಮನ್ನೇ ಆಳುವಂತಾಯಿತು. ಇದಕ್ಕೆ ಮೊದಲ ಕಾರಣ ನಮ್ಮಲ್ಲಿದ್ದ ಅನೈಕ್ಯತೆ.
ಅಂದು ರಾಜ ರಾಜರ ನಡುವೆ ಸಂಬಂಧಗಳು ಗಟ್ಟಿಯಿರಲಿಲ್ಲ. ಅವರು ಒಂದಾಗಿ ವಿದೇಶಿಯರನ್ನು ಎದುರಿಸಿದ್ದಿದ್ದರೆ ಈ ಸಮಸ್ಯೆ ಎದುರಾಗುತ್ತಿರಲಿಲ್ಲ. ಆದರೆ ಅಂದಿನ ಪರಿಸ್ಥಿತಿ ಇಂದಿಗೂ ಇದೆ. ಈ ಸಮಸ್ಯೆಗಳು ಅಂತ್ಯ ಕಂಡಿಲ್ಲ. ಇಂದು ಬೇರೊಂದು ರೀತಿಯಲ್ಲಿ ಬೇರೊಂದು ಹೆಸರಿನಲ್ಲಿ ನಡೆಯುತ್ತಿದೆ. ಇನ್ನಾದರೂ ನಮ್ಮ ದೇಶದ ಜನತೆ ತಮ್ಮಗಳ ನಡುವೆ ಇರುವ ಎಲ್ಲ ದ್ವೇಷಗಳನ್ನು ದೂರ ಮಾಡಿಕೊಂಡು ಒಗ್ಗಟ್ಟಿನ ಬದುಕನ್ನು ಸಾಗಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಯಶಸ್ವಿಯಾಗಬೇಕಾಗಿದೆ ಎಂಬ ಆಶಯದೊಂದಿಗೆ ನನ್ನ ಮಾತನ್ನು ಇಲ್ಲಿಗೆ ವಿರಾಮ ಹೇಳುತ್ತೇನೆ.
ರಾಣಿ ಪದ್ಮಿನಿಯನ್ನ ಪರಿಚಯಿಸಿದ ನಿಮಗೆ ವಂದನೆಗಳು. ನಮ್ಮ ನಾಡಿನಲ್ಲಿ ವನಿತೆಯರು ನೆಮ್ಮದಿಯ ಬದುಕನ್ನು ಸಾಗಿಸಲು ಸರ್ಕಾರ ಹಾಗೂ ನಾಡಿನ ಜನತೆ ಸಂಕಲ್ಪ ಮಾಡಲಿ ಎಂದು ನನ್ನ ಆಶಯ. ನಮ್ಮ ಕೇಳುಗರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದೆ ಮತ್ತೊಂದು ವಿಷಯದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು.
ಖಂಡಿತ ಹೌದು. ನಮ್ಮ ಎಲ್ಲ ಕೇಳುಗರಿಗೆ ವಂದನೆಗಳು ಹಾಗೂ ನಿಮಗೂ ಕೂಡ ಧನ್ಯವಾದಗಳು.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.